ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರ ಪುಣೆ ಒಪ್ಪಂದ ಹಾಗೂ ಒಳ ಮೀಸಲಾತಿ ಜಾರಿಯ ಸಾಧಕ ಬಾಧಕಗಳ ಕುರಿತು ಬೆಂಗಳೂರಿನ ಪ್ರಸನ್ನಕುಮಾರ್ ಅವರು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ ಎಂದು ದಲಿತ ಯುವಸೇನೆ ರಾಜ್ಯಾಧ್ಯಕ್ಷ ರಾಜಕುಮಾರ್ ಗುನ್ನಳ್ಳಿ ಮಾತನಾಡಿ ತಿಳಿಸಿದ್ದಾರೆ. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಯುವಸೇನೆಯ ಜಿಲ್ಲಾ ಸಮಿತಿ ವತಿಯಿಂದ ನಗರದಲ್ಲಿ ಆಯೋಜಿಸುವ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿ ವಹಿಸಲಿದ್ದಾರೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಸೇರಿದಂತೆ ಜಿಲ್ಲೆಯ ಇತರೆ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಜಿಲ್ಲೆಯ ದಲಿತ ಬಾಂಧವರು, ಮುಖಂಡರು, ವಿದ್ಯಾರ್ಥಿಗಳು, ಹಿತಚಿಂತಕರು, ಸಂಘಟನೆಯ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶೋಭೆ ಹೆಚ್ಚಿಸಬೇಕು ಎಂದು ಈ ಮೂಲಕ ಕರೆ ಕೊಟ್ಟರು. ಇದೇ ವೇಳೆ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಿರಾಟೆ ಅವರು ಕೂಡ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಮಧ್ಯದಲ್ಲಿ ಯರವಾಡ ಜೈಲಿನಲ್ಲಿ ಆದ ಒಪ್ಪಂದವೇ ಪುಣೆ ಒಪ್ಪಂದ ಆಗಿದೆ. ಬ್ರಿಟಿಷ್ ಸರ್ಕಾರದ ಅಂದಿನ ಪ್ರಧಾನಿ ಬ್ರಿಟನ್ನಲ್ಲಿ ದುಂಡು ಮೇಜು ಸಮ್ಮೇಳನ ಆಯೋಜನೆ ಮಾಡ್ತಾರೆ. ಆ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಭಾರತದ ಅಸ್ಪೃಶ್ಯರ ಹೀನಾಯ ಸ್ಥಿತಿ ಕುರಿತು ಉಲ್ಲೇಖ ಮಾಡ್ತಾರೆ. ದಲಿತರಿಗೆ ಪ್ರತ್ಯೇಕ ಮತದಾನದ ಹಕ್ಕು ನೀಡಬೇಕು ಎಂದು ಪ್ರಸ್ತಾಪ ಮಾಡ್ತಾರೆ. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಭಾಗವಹಿಸಿ ದಲಿತರಿಗೆ ನೀಡುವ ಮತದಾನದ ಹಕ್ಕನ್ನ ಗಾಂಧೀಜಿಯವರು ಒಪ್ಪುವುದಿಲ್ಲ, ಹಿಂದೂ ಧರ್ಮದಿಂದ ಬೇರ್ಪಡಿಸುವುದಕ್ಕೆ ಪ್ರತ್ಯೇಕ ಮತದಾನದ ಹಕ್ಕಿನ ಪ್ರಸ್ತಾವನೆ ನನಗೆ ಇಷ್ಟವಿಲ್ಲ ಎನ್ನುತ್ತಾರೆ. ಕೊನೆಗೆ ಈ ಕುರಿತು ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಕೂಡ ಕೈಗೊಳ್ತಾರೆ. ಉಪವಾಸ ಸತ್ಯಾಗ್ರಹ ನಡೆದಾಗ ಗಾಂಧೀಜಿಯವರ ದೇಹ ದಿನೇ ದಿನೇ ಕ್ಷೀಣಿಸುತ್ತಿರುವಾಗ ಕೊನೆಗೆ ಅಸ್ಪೃಶ್ಯರು ಹಾಗೂ ದಲಿತರು ಕೂಡ ಯಾವುದೇ ವರ್ಗ ವರ್ಣದವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೂ ಸಹ ಮತದಾನ ಮಾಡಬಹುದು ಎಂದು ಇಬ್ಬರ ಮಧ್ಯೆ ಸಾವಿರದ ಒಂಬೈನೂರ ಮೂವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಒಂದು ಒಪ್ಪಂದ ಏರ್ಪಡುತ್ತದೆ. ಅದುವೇ ಪುಣೆ ಒಪ್ಪಂದ. ಈ ಕುರಿತು ಹಾಗೂ ಒಳ ಮೀಸಲಾತಿ ಕುರಿತು ಸಾಧಕ ಬಾಧಕಗಳ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮ ಜರುಗಲಿದೆ. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಪಾಲ್ಗೊಳ್ಳಬೇಕು ಎಂದು ಈ ಮೂಲಕ ನಿರಾಟೆ ಅವರು ಕೋರಿದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಡಿ ಸುಧಾಕರ್ ರಾವ್ ಏಕಂಬೇಕರ್, ಗೋವಿಂದ ಪೂಜಾರಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಬರುವ ಇಪ್ಪತ್ನಾಲ್ಕು ಸೆಪ್ಟೆಂಬರ್ರಂದು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಬೀದರ್ ರಂಗಮಂದಿರದಲ್ಲಿ ಪುನಃ ಒಪ್ಪಂದದ ಕುರಿತು ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. ಅದರ ಸಲುವಾಗಿ ಬೀದರ್ ಜಿಲ್ಲೆಯ ದಲಿತ ಹಾಗೂ ವಿಚಾರವಂತರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಹಾಗೂ ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ. ಅವರನ್ನು ಅದ್ಧೂರಿಯಾಗಿ ಏನದ ಸನ್ಮಾನ ಮಾಡುವಗೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಸಲುವಾಗಿ ಮತ್ತೊಬ್ಬ ಹ್ಮ್, ವಿಚಾರ ವಾಸ್ತವಿಕ ಚಿಂತಕರು ಪ್ರಸನ್ನ ಕುಮಾರ್ ಅವರು ಬೆಂಗಳೂರು ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದರ ಸಲುವಾಗಿ ಬೀದರ್ ಜಿಲ್ಲೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು, ವಿಚಾರವಂತರು, ಮಹಿಳೆಯರು, ಮಕ್ಕಳು ಈ ಕಾರ್ಯಕ್ರಮ ಬಂದೇನದ ಸಕ್ಸಸ್ ಯಶಸ್ವಿ ಮಾಡ್ಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಭೀಮ್, ಜೈ ಸಂವಿಧಾನ್.
ಏನ್ ವಿಚಾರ ಸಂಕಿರಣ, ಏನ್ ವಿಷಯ, ಏನ್ ವಿಷಯ?
ಮೀಸಲಾತಿ ಏನು ಸಾಧಕ ಬಾಧಕಗಳಿವೆ, ಅದ್ರ ಸಲುವಾಗಿ ಏನದ ಮಾಡ್ತಾ ಇದ್ದೇವೆ ಸರ್.
ನೋಟೇಶನ್ ಕಾರ್ಡ್ ಮಾಡಿರಿ?
ಹಾ, ಮಾಡಿದ್ದೇವೆ ಸರ್.
ಇಲ್ಲವ?
ಹೌದು ಸರ್, ಕೊಡ್ತೇವೆ ಸರ್.
ಎಲ್ಲರೂ ಮಾನವರು ಎಲ್ಲರಂತೆ ಸಮಾನವಾಗಿ ನೋಡೋದಿಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಹೇಳ್ತಾರೆ. ಅದರಿಂದ ನಮ್ಮ ಜನರಿಗಾಗಿ, ಶೋಷಿತ ಜನರಿಗಾಗಿ ಪ್ರತ್ಯೇಕವಾದಂಥ ಒಂದು ಮತದಾನ ಕೊಡಬೇಕು ಅಂತಕ್ಕಂಥ ಒಂದು ಡಿಮ್ಯಾಂಡನ್ನು ಅಲ್ಲಿ ದುಂಡು ಮೇಜಿನ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರಸ್ತಾವನೆಯನ್ನು ಮಂಡನೆ ಮಾಡ್ತಾರೆ. ಮೊದಲನೇ ದುಂಡು ಮೇಜಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಭಾಗಿಯಾಗಿರ್ತಾರೆ. ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಭಾಗವಹಿಸಿ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಮಂಡಿಸಿರತಕ್ಕಂಥ ಇವೇನು ಹಕ್ಕುಗಳಿವೆ, ನಮಗೆ ಪ್ರತ್ಯೇಕವಾದಂಥ ಮತದಾನ ಬೇಕು ಅಂತಕ್ಕಂಥ ಏನು ಅಂಬೇಡ್ಕರ್ ಅವರು ಡಿಮಾಂಡ್ ಇಡ್ತಾರೆ, ಆ ಹಕ್ಕಿಗೆ ಮಹಾತ್ಮ ಗಾಂಧೀಜಿಯವರು ಒಪ್ಪೋದಿಲ್ಲ. ಯಾಕೆಂದರೆ ಒಂದು ವೇಳೆ ಅಸ್ಪೃಶ್ಯರಿಗೆ ನಾವು ಪ್ರತ್ಯೇಕವಾದಂಥ ಮತದಾನವನ್ನು ಕೊಟ್ಟರೆ ಅಸ್ಪೃಶ್ಯರನ್ನು ಹಿಂದೂ ಧರ್ಮದಿಂದ ಬೇರ್ಪಡಿಸಿ ಅವರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತದ ಅಂತಕ್ಕಂಥದ್ದು ನಿಲುವನ್ನು ಮಹಾತ್ಮ ಗಾಂಧೀಜಿಯವರು ಆಗಿರ್ತದೆ. ಆದ್ದರಿಂದ ಇವರಿಬ್ಬರ ಒಂದು ಸಂಘರ್ಷದಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಒಂದು ಸಂದೇಶವನ್ನು ಇಬ್ಬರಿಗೆ ರವಾನಿಸ್ತದೆ. ನೀವು ನಿಮ್ಮ ನಿಮ್ಮ ದೇಶಗಳಿಗೆ ತೆರಳ್ರಿ, ನಾವೇ ನಮ್ಮದೇ ಆದಂಥ ಒಂದು ನಿಲುವನ್ನು ನಾವು ಪ್ರಕಟ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯವರು ಮತ್ತು ಕಾಂಗ್ರೆಸ್ ಅಂಬೇಡ್ಕರ್ ಅವರು ಇಬ್ಬರು ಕೂಡ ಒಪ್ಪಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿ ಇವರಿಗೆ ಭಾರತಕ್ಕೆ ರಿಟರ್ನ್ ಆಗಿ ಕಳಿಸ್ತದೆ. ಬಂದಾಗ ಬ್ರಿಟಿಷ್ ಸರ್ಕಾರ ತನ್ನದೇ ಆದಂಥ, ಅಂದರೆ ಅಂಬೇಡ್ಕರ್ ಅವರು ಏನು ಡಿಮಾಂಡ್ ಇಟ್ಟಿದ್ರು ಆ ಡಿಮಾಂಡ್ಗಳಿಗೆ ಮನ್ನಣೆಯನ್ನು ಕೊಟ್ಟು ಒಂದು ಸಂದೇಶವನ್ನು ರವಾನಿಸ್ತದೆ. ಅಸ್ಪೃಶ್ಯರಿಗೆ ಮತದಾನದ ಹಕ್ಕು ಕೊಡಬೇಕು, ಆಮೇಲೆ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯನ್ನು ಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಡಿಮಾಂಡ್ ಏನು ಪ್ರಕಾರ ಅವರಿಗೆ ಅಸ್ಪೃಶ್ಯರಿಗೆ ಎರಡು ಮತದಾನದ ಹಕ್ಕನ್ನು ಕೊಡಬೇಕು ಅಂತಕ್ಕಂಥ ಸಂದೇಶವನ್ನು ಬ್ರಿಟಿಷ್ ಸರ್ಕಾರ ರವಾನೆ ಮಾಡ್ತದೆ. ಆ ಒಂದು ಬ್ರಿಟಿಷ್ ಸರ್ಕಾರ ಕಳಿಸಿದಕ್ಕಂಥ ಒಂದು ಸಂದೇಶಕ್ಕೆ ಮಹಾತ್ಮ ಗಾಂಧಿಯವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ನಾನು ಒಪ್ಪೋದಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಅಸ್ಪೃಶ್ಯರಿಗೆ ಯಾವುದೇ ಕಾರಣಕ್ಕೂ ನಾನು ಎರಡು ಮತದಾನದ ಹಕ್ಕನ್ನು ಕೊಡೋದಿಲ್ಲ ಅಂತಕ್ಕಂಥ, ನಾನು ಸತ್ರು ಕೂಡ ಪರವಾಗಿಲ್ಲ, ನಾನು ಅಮರಣಾಂತಿಕ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂಥೇಳಿ ಆಗ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಥವಾ ಮೇಲ್ಜಾತಿ ಅವರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಹಲ್ಲೆಗಳಾಗ್ತಾವೆ, ಧಮಕಿಗಳು ಬರ್ತಾವೆ, ಅವರಿಗೆ ಜೀವ ಬೆದರಿಕೆಯನ್ನು ಕೊಡಲಾಗ್ತದೆ. ಯಾಕಪ್ಪ ಅಂತಂದರೆ ಆ ಉಪವಾಸ ಸತ್ಯಾಗ್ರಹ ಕುಂತಿದ್ರಿಂದ ಮಹಾತ್ಮ ಗಾಂಧೀಜಿಯವರ ಒಂದು ದೇಹ ದಿನೇ ದಿನೇ ಕ್ಷೀಣಿಸ್ತದೆ, ಅವರು ಆರೋಗ್ಯ ಹದಗೆಡ್ತದೆ. ಆದ್ದರಿಂದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಚಿಂತೆಗೀಡಾಗ್ತಾರೆ. ಒಂದು ವೇಳೆ ಮಹಾತ್ಮ ಗಾಂಧೀಜಿಯವರು ಉಪವಾಸ ಹಿಂಗೆ ಕೂತ್ರಿ ಅಂದರೆ ಮುಂದೆ ಒಂದಿನ ಸಾಯತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತೇಳಿ ತಿಳ್ಕೊಂಡು ಏನೇ ಕಾರಣಕ್ಕೂ ಅಂಬೇಡ್ಕರ್ ಮೇಲೆ ಒತ್ತಡ ಹಾಕಿ ಮಹಾತ್ಮ ಗಾಂಧೀಜಿಯವರ ಒಂದು ಡಿ ಅವ್ರದ್ದೇನು ಡಿಮಾಂಡ್ ಇದೆ ಅದಕ್ಕೆ ಒಪ್ಪುವ ಹಾಗೆ ಮಾಡಬೇಕು ಅಂತಕ್ಕಂಥ ಒಂದು ಇದರಲ್ಲಿ ದಲಿತರ ಮೇಲೆ ಹಲ್ಲೆಗಳು, ಅವರ ಓಣಿಗಳ ಮೇಲೆ ಹಲ್ಲೆಗಳಾಗ್ತವೆ, ಅಂಬೇಡ್ಕರ್ ಅವರ ಜೀವ ಬೆದರಿಕೆ ಬರ್ತವೆ. ಕೊನೆಯದಾಗಿ ಕಸ್ತೂರ್ಬಾ ಗಾಂಧಿಯವರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಭೇಟಿಯಾಗಿ ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಾಣವನ್ನು ಬದುಕಿಸ್ರಿ ಅಂತೇಳಿ ಬಾಬಾ ಸಾಹೇಬರಲ್ಲಿ ಮನವಿ ಮಾಡಿಕೊಂಡಾಗ ಮಾನವೀಯತೆಯ ಹೃದಯನ ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಸ್ತೂರ್ಬಾರ ಒಂದು ಮಾತಿಗೆ ಬೆಲೆ ಕೊಟ್ಟು, ಈಗ ನಾನೇ ನಮ್ಮ ಜನಕ್ಕೆ ನಮ್ಮ ಜನದ ಮೇಲೆ ಹಲ್ಲೆಯಾಗಿ ನಮ್ಮ ಓಣಿಗಳನ್ನು ಸುಟ್ಟಾಕಿ, ನಮ್ಮ ಗುಡಿಸಲುಗಳನ್ನು ಸುಟ್ಟಾಕಿ, ನಮ್ಮ ಜನರನ್ನು ಸುಟ್ಟಾಕಿದರೆ ನಾವು ಯಾರಿಗೋಸ್ಕರ ಈ ಮತದಾನದ ಹಕ್ಕನ್ನು ಒಯ್ದು ಅದರ ಪ್ರಯೋಜನ ಏನಾಗ್ತದೆ ಅಂತಕ್ಕಂಥ ವಿಚಾರ ಮಾಡಿ ಏನೇ ಆಗಲಿ ಅಂತ ಏನಾದರೂ ಆಗಲಿ ಅಂಥೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿಕೊಂಡು ಮಹಾತ್ಮ ಗಾಂಧೀಜಿಯವರ ಜೊತೆ ಹತ್ತೊಂಬತ್ತು ನೂರ ಮೂವತ್ತೆರಡು nineteen thirty two September twenty ಫೋರ್ನಲ್ಲಿ ಈ ಒಂದು ಒಪ್ಪಂದವನ್ನು ಮಾಡ್ಕೊತಾರೆ. ಅದು ಪುನಃ ಒಪ್ಪಂದ ಆಗಿದೆ. ಈ ಒಂದು ಟಾಪಿಕ್ ಇಟ್ಕೊಂಡು ಇದರ ಒಂದು ಅಂಗವಾಗಿ ಈಗ ಪ್ರಸ್ತುತವಾಗಿ ನಡೀತಕ್ಕಂಥ ಬರ್ನಿಂಗ್ ಇಶ್ಯೂ ಏನಿದೆ, ಈಗ ಒಳ ಮೀಸಲಾತಿ ಅಂತಕ್ಕಂಥದ್ದು ಈಗ ಎಲ್ಲರೂ ಗಮನಕ್ಕಿದೆ, ಎಲ್ಲ ಜಾತಿಯಲ್ಲೂ ಮೀಸಲಾತಿ ಆಗ್ತಾ ಇದೆ. ಹಾಗೆಯೇ ದಲಿತ ಸಮಾಜ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಎಷ್ಟು ಯಾವ ರೀತಿ ಮುಂದುವರೆದಿದೆ ಅಂತಕ್ಕಂಥ ಒಂದು ಸಮೀಕ್ಷೆಯನ್ನು ಈಗಾಗಲೇ ಜಾತಿ ಸಮೀಕ್ಷೆಯನ್ನು ಪ್ರಾರಂಭ ಆಗಿದೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಕೂಡ ಒಳ ಮೀಸಲಾತಿ ಜಾತಿ ಸಮೀಕ್ಷೆ ಆಗಿದೆ, ತಮಗೆಲ್ಲರಿಗೂ ಗೊತ್ತಿದೆ. ದಲಿತರ ಎಡಗೈ ಸಮುದಾಯದ ಸಮೂಹಗಳಿಗೆ, ಜಾತಿಗಳಿಗೆ ಪ್ರತಿಶತ ಆರು ಅಂತಕ್ಕಂಥ ರಿಸರ್ವೇಷನ್ ಒಳ ಮೀಸಲಾತಿ ಕೊಡಬೇಕು. ಹಾಗೂ ಬಲಗೈ ಸಮೂಹಗಳ ಜಾತಿಗಳ ಸಮೂಹ ಏನಿದೆ ಇದಕ್ಕೂ ಕೂಡ ಆರು ಮೀಸಲಾತಿಯನ್ನು ಕೊಡಬೇಕು. ಉಳಿದ ಲಂಬಾಣಿ ಮತ್ತು ವಡ್ರು ಹಿಂಗೆ ಏನು ಫಿಫ್ಟಿ ನೈನ್ ಏನು ಕಾಸ್ಟ್ಗಳಿದ್ದಾವೆ ಅಲೆಮಾರಿ ಜಾತಿಗಳನ್ನು ಸೇರಿಸಿ ಅವರಿಗೆ ಐದು ಪರ್ಸೆಂಟೇಜನ್ನು ಕೊಡಬೇಕು ಅಂಥೇಳಿ ಈಗಾಗಲೇ ರಾಜ್ಯ ಸರ್ಕಾರ ಡಿಕ್ಲೇರ್ ಮಾಡಿಬಿಟ್ಟಿದೆ. ಈ ಒಂದು ನಿಟ್ಟಿನಲ್ಲಿ ಬಲಗೈ ಸ್ಪೆಷಲ್ ಆಗಿ ಬಲಗೈ ಸಮಾಜದ ಮುಖಂಡರು ಮತ್ತು ಗುರುಗಳು ಯಾರ್ಯಾರಿದ್ದಾರೋ ಅವರು ಕೂಡ ಒಂದು ಕಡೆ ಸಭೆ ಮಾಡಿದ್ದಾರೆ. ಎಡಗೈ ಸಮಾಜದ ಮುಖಂಡರು, ಗುರುಗಳು ಇನ್ನೊಂದು ಕಡೆ ಸಭೆ ಮಾಡಿದ್ದಾರೆ, ಅವರು ಕೂಡ ಹೇಳ್ತಾ ಇದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ಅಂಥೇಳಿ. ಬಲಗೈ ಸಮಾಜದವರು ಕೂಡ ಹೇಳ್ತಾ ಇದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ಅಂಥೇಳಿ. ಆಮೇಲೆ ಇನ್ನೊಂದು ಲಂಬಾಣಿ, ಬೋವಿ, ವಡ್ಡರು, ಇವೇನು ಅಲ್ಮಾರಿ ಜಾತಿಗಳು, ಇವರು ಕೂಡ ಹೇಳ್ತಾ ಇದ್ದಾರೆ ನಮಗೂ ಅನ್ಯಾಯ ಆಗಿದೆ ಅಂತೇಳಿ ಅವ್ರದವ್ರ ಸಭೆ ಹೋರಾಟಗಳನ್ನು ಮಾಡೋದನ್ನು ನಾವು ರಾಜ್ಯದಲ್ಲಿ ಕಾಣ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಕೆಲವು ಕಡೆ ಸನ್ಮಾನ ಸಮಾರಂಭಗಳು ಕೂಡ ಆಗ್ತಾ ಇವೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಲಗೈ ಸಮಾಜದ ಪರವಾಗಿ ಏನು ಹೋರಾಟ ಮಾಡಿದ್ದಾರೆ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು, ಅವರಿಗೆ ನಾವು ಬೀದರ್ ಕರೆಸಿ ಅದ್ಧೂರಿಯಾಗಿ ಅವರನ್ನು ಸನ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯಿಂದ ಇವತ್ತಿನ ದಿನ ಪೂನಾ ಒಪ್ಪಂದದ ಅಂಗವಾಗಿ ಮತದಾನದ ಹಕ್ಕು ಮತ್ತು ಒಳ ಮೀಸಲಾತಿ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಬೀದರ್ನ ಚನ್ನಬಸವ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗದೇವರ ಒಂದು ರಂಗಮಂದಿರದಲ್ಲಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂಕಿರಣಕ್ಕೆ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಅವರನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ರಂಗಮಂದಿರವರೆಗೆ ಒಂದು ಭವ್ಯವಾದ ಮೆರವಣಿಗೆ ಮೂಲಕ ರಂಗಮಂದಿರಕ್ಕೆ ಕೊಂಡೊಯ್ದು ಅಲ್ಲಿ ಅವರ ವಿಚಾರಗಳನ್ನು ಅವರಿಗೆ ಸನ್ಮಾನ ಮಾಡಿದ ನಂತರ ಅವರ ವಿಚಾರವನ್ನು ಮಂಡನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವು ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಭಂತೇಜಿಯವರು ವಹಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಬೆಲ್ದಾಳ್ ಶರಣರು ಅವರು ಕೂಡ, ಡಾಕ್ಟರ್ ಬೆಲ್ದಾಳ್ ಶರಣವರು ಕೂಡ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಜಿಲ್ಲೆಯ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು, ಆಮೇಲೆ ಎಂ ಪಿ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು, ಮತ್ತು ಪೌರಾಡಳಿತ ಸಚಿವರು ರಹೀಂ ಖಾನ್ ಅವರು ಹಾಗೂ ಎಲ್ಲ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಈ ವಿಚಾರ ಸಂಕಿರಣದಲ್ಲಿ ಭಾಗಿ ಆಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ನಾವು.